ನಮಸ್ಕಾರ ಸ್ನೇಹಿತರೆ, ನಿಮ್ಮ ದುಡ್ಡು ಲೂಟಿಯಾಗಿದೆ. ದೇಶದ ಎಲ್ಲ ಪಬ್ಲಿಕ್ ಅವರ ದುಡ್ಡು ಲೂಟಿ ಮಾಡಲಾಗಿದೆ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇದು ಎಲ್ಲದಕ್ಕಿಂತ ದೊಡ್ಡ ಹಗರಣವಾಗಿದೆ. ಬಹುಶಃ ನಿಮಗೆ ನನ್ನ ಮಾತು ಕೇಳಿದ್ರೆ ಸುಳ್ಳು ಅಂತ ಅನ್ನಿಸಬಹುದು, ಅಥವಾ ಕೆಲ್ಸಕ್ಕೆ ಬಾರದ ಮಾತನ್ನ ಆಡ್ತಾ ಇದ್ದೀನಿ ಅಂತಾನೂ ಕೂಡ ಅನ್ನಿಸಬಹುದು ನಿಮಗೆ. ವಿಷಯ ಏನು ಅಂದ್ರೆ, electoral bond scam ಇದೊಂದು ಕೇವಲ ಹಗರಣವಲ್ಲ, ಬದಲಾಗಿ ಹಗರಣಗಳ ಭಂಡಾರವೇ ಹೌದು. ಈ ಹಗರಣಗಳ ಲಿಸ್ಟ್ ಎಷ್ಟಿದೆ ಅಂತಂದ್ರೆ ನೀವು ಎಣ್ಸೋದ್ರಲ್ಲಿ ಸುಸ್ತಾಗಿ ಹೋಗ್ತೀರಾ. ಬರೀ ಅಷ್ಟೇ ಅಲ್ಲ, ಇದ್ರ ಜೊತೆ ಜೊತೆಗೆ ದೇಶದ ಅತಿ ದೊಡ್ಡ ಎಕ್ಸ್ಟಾರ್ಷನ್ ರ್ಯಾಕೆಟ್ ಕೂಡ ಇದೆ ಇದ್ರೊಳಗೆ. ಬನ್ನಿ ಇವತ್ತು ನೋಡೋಣ ಈ ವಿಡಿಯೋದಲ್ಲಿ ಎಕ್ಸಾಕ್ಟ್ಲಿ ಏನಾಗಿದೆ ಅಂತ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಒಂದು ಅನೌನ್ಸ್ಮೆಂಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹೋಳಿ ಹಬ್ಬದ ವೆಕೇಶನ್ ಇರೋದ್ರಿಂದ Dhruv Rathee ಅಕಾಡೆಮಿಯಲ್ಲಿ ಎರಡು ಕೋರ್ಸ್ಗಳಿವೆ. ಅವುಗಳ ಮೇಲೆ ಫ್ಲಾಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ನಡೀತಿದೆ. Chat G P T course, time management course ಅಲ್ಲಿ ಈ ಎರಡಕ್ಕೂ coupon code Holi fifty use ಮಾಡಿ, ಅದರಲ್ಲಿ ನಿಮಗೆ ಫಿಫ್ಟಿ ಪರ್ಸೆಂಟ್ ಆಫ್ ಸಿಗುತ್ತೆ. ಆದ್ರೆ ಈ ಆಫರ್ ಕೇವಲ ತರ್ಟಿ ಫಸ್ಟ್ ಮಾರ್ಚ್ ವರೆಗೂ ಮಾತ್ರ ಇರೋದು. ವೆಬ್ಸೈಟ್ ಲಿಂಕ್ ನಿಮಗೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. ನೋಡಿ ಸ್ನೇಹಿತರೆ, ಈ ಹಗರಣಗಳ ಭಂಡಾರದ ಬಗ್ಗೆ ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ ಅದನ್ನ ನಾವು ಈ ತರ ಕೂಡ ಹೇಳ್ಬಹುದು. ನೀವು ನಮಗೆ ಚಂದ ಕೊಡಿ, ನಾವು ನಿಮಗೆ ಕೆಲಸ ಕೊಡ್ತೀವಿ. ಚಂದ ಕೊಟ್ಟಿಲ್ಲ ಅಂದ್ರೆ ಇಡಿಯವರ ಚಾಟಿ ಕೊಡಿಸ್ತೀವಿ. ಈ ಚಂದ ಮತ್ತು ಕೆಲಸ ಇವುಗಳ ಬಗ್ಗೆ ನಾನು ಮೊದಲನೇ ಕೆಲವು ವಿಡಿಯೋಗಳಲ್ಲೂ ಹೇಳಿದ್ದೀನಿ. ಆದ್ರೆ ಈಗ ನಮಗೆ ನೇರವಾಗಿ ಸಾಕ್ಷಿ ಕೂಡ ಇದೆ. ಎರಡ್ ಸಾವಿರದ ಹದಿನೇಳರ modi ಸರ್ಕಾರ electoral bond ಹಗರಣಗಳ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿತ್ತು, ಮತ್ತೆ ಇದನ್ನ ಪೊಲಿಟಿಕಲ್ ಪಾರ್ಟಿಗಳಿಗೋಸ್ಕರ ಚಂದ ಎತ್ತುವ ಯೋಜನೆಯನ್ನಾಗಿ ಮಾಡಿದ್ರು.
ಹಣಕಾಸು ಸಚಿವ ಅರುಣ್ ಜೇಟ್ಲಿ ಇಂದು ರಾಜಕೀಯ ಪಕ್ಷಗಳ electoral bonds ವಿರೋಧಾಭಾಸಗಳನ್ನು ಪ್ರಕಟಿಸಿದರು.
ಮುಖ್ಯವಾದ ವಿಷಯ ಏನು ಅಂದ್ರೆ, ಈ ಯೋಜನೆಯಲ್ಲಿ ಜನಗಳಿಗೆ ತಿಳಿಯದಂತೆ ಎಲ್ಲ ಕೆಲಸನ ಮಾಡ್ತಾ ಇದ್ರು. ಯಾವ ಕಂಪನಿ ಯಾವ ಪಾರ್ಟಿ ಅವರಿಗೆ ಎಷ್ಟು ದುಡ್ಡನ್ನ ಕೊಡ್ತಾ ಇದ್ರು ಇದರ ಬಗ್ಗೆ ನಮಗೆ ಏನು ಗೊತ್ತಾಗ್ತಾ ಇರಲಿಲ್ಲ. ಈ ವಿಷಯದ ಬಗ್ಗೆ ಯಾರು ಆವಾಗ ಫಾಲೋ ಮಾಡ್ತಾ ಇದ್ರು ಅವರಿಗೆ ಮುಂಚೆನೆ ಗೊತ್ತಾಗಿತ್ತು ಇದೊಂದು ದೊಡ್ಡ ಹಗರಣ ಆಗುತ್ತೆ ಅಂತ. ಕಳೆದ ಏಳು ವರ್ಷಗಳ ಹಿಂದೆ ನಾನು ಕೂಡ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ನಾನು ಹೇಳಿದ್ದೆ, twenty second March two thousand seventeen ಈ ದಿನದಿಂದ ಕರಪ್ಷನ್ ಲೀಗಲ್ ಆಗಿದೆ ಭಾರತದಲ್ಲಿ. ಯಾವ ಕಂಪನಿ ಕೂಡ ಯಾವ ಪಾರ್ಟಿಗೆ ಎಷ್ಟು ದುಡ್ಡು ಕೊಟ್ಟಿದ್ದೀನಿ ಅನ್ನೋದನ್ನ ಹೇಳುವ ಅವಶ್ಯಕತೆ ಇಲ್ಲ. ನಾವೆಲ್ಲ ಸುಪ್ರೀಂ ಕೋರ್ಟ್ ಅವರಿಗೆ ಧನ್ಯವಾದ ಹೇಳಲೇಬೇಕು. ಯಾಕಂದ್ರೆ ಏಳು ವರ್ಷ ಆದ್ಮೇಲೆ ಈ ಯೋಜನೆಯನ್ನ ಒಳಗೊಂಡಂತಹ ಎಲ್ಲ ಹಗರಣಗಳು ಸುಪ್ರೀಂ ಕೋರ್ಟ್ಗೆ ಅನಿಸಿದಂತೆ ಘೋಷಣೆ ಮಾಡಿದೆ. ಈ ವಿಷಯ ಈಗ ಹೊರಗೆ ಬಂದು ನಮಗೆಲ್ರಿಗೂ ಗೊತ್ತಾಗಿದೆ. ಇತ್ತೀಚೆಗೆ ನಡೆದ ಇಂಡಿಯಾ ಟುಡೇ ಕಾನ್ಕ್ಲೇವ್ ನಲ್ಲಿ ಹೋಮ್ ಮಿನಿಸ್ಟರ್ amit shah ಅವರು electoral bonds ಬಗ್ಗೆ ಸುಳ್ಳನ್ನ ಹೇಳಿದ್ದಾರೆ. ಅವರು ಹೇಳಿದ್ರು ಟೋಟಲ್ ಬಾಂಡ್ಸ್ ಇಪ್ಪತ್ ಸಾವಿರ ಕೋಟಿ ಮಾರಾಟವಾಗಿದೆ, ಅದರಲ್ಲಿ bjp ಸಿಕ್ಕಿರೋದು ಕೇವಲ ಆರ್ ಸಾವಿರ ಕೋಟಿ. ಹಾಗಾದರೆ ಬಾಕಿ ಉಳಿದಿರುವ ಹದಿನಾಲ್ಕು ಸಾವಿರ ಕೋಟಿ ಬಾಂಡ್ಸ್ ಎಲ್ಲಿ ಹೋಯ್ತು?
ಭಾರತೀಯ ಜನತಾ ಪಾರ್ಟಿಗೆ ಅಪ್ರಾಕ್ಸಿಮೇಟ್ ಆಗಿ ಆರ್ ಸಾವಿರ ಕೋಟಿ ಬಾಂಡ್ ಮಾತ್ರ ಸಿಕ್ಕಿದೆ. ಟೋಟಲ್ ಬಾಂಡ್ ಇಪ್ಪತ್ತು ಸಾವಿರ ಕೋಟಿಗಿದೆ. ಹಾಗಾದ್ರೆ ಬಾಕಿ ಹದಿನಾಲ್ಕು ಸಾವಿರ ಕೋಟಿ ಏನಾಯ್ತು?
ಇವರ ಎದುರುಗಡೆ ಟಿವಿ ನಿರೂಪಕ ಕೂಡ ಕೂತಿದ್ರು. ಅವರು ಕೈಯಲ್ಲಿ ಕಿಚಡಿ ಇಟ್ಕೊಂಡು ತಿಂತ ಕೂತಿದ್ರು. ಬಹುಶಃ ಅವರು ಮರ್ತು ಹೋಗಿದ್ರು ಅಥವಾ ಅವರಿಗೆ ಧೈರ್ಯ ಇರಲಿಲ್ಲ ಅನ್ಸುತ್ತೆ amit shah ಅವರನ್ನ ಪ್ರಶ್ನೆ ಮಾಡಕ್ಕೆ. ಯಾಕಂದ್ರೆ ಇ ಸಿ I data ಪ್ರಕಾರ ಇದು ಇಪ್ಪತ್ತು ಸಾವಿರ ಬಾಂಡ್ ಅಲ್ಲ, ಬದಲಾಗಿ ಹನ್ನೆರಡು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಸಾವಿರ. ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತು ಹಾಗೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯದಲ್ಲಿ ಎನ್ಕ್ಯಾಶ್ ಮಾಡಲಾಗಿತ್ತು. ಈ ಹನ್ನೆರಡು ಸಾವಿರ ಕೋಟಿಯಲ್ಲಿ bjp ಯ ಹತ್ರ ಆರ್ ಸಾವಿರ ಬಾಂಡ್ಸ್ಗಳು ಹೋಗಿತ್ತು. ಅಂದ್ರೆ ನಲವತ್ತೇಳು ಪಾಯಿಂಟ್ ಐದು ನಷ್ಟ.
ಇದೇ ಸಮಯಕ್ಕೆ ಎರಡನೇ ಸ್ಥಾನದಲ್ಲಿದ್ದಂತಹ ತೃಣಮೂಲ congress ಅವರಿಗೆ ಸಾವಿರದ ಆರುನೂರ ಒಂಬತ್ತು ಸಾವಿರ ಕೋಟಿ ಸಿಕ್ಕಿತ್ತು, ಅಂದ್ರೆ ಟ್ವೆಲ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್. ಇನ್ನು ಮೂರನೇ ಸ್ಥಾನದಲ್ಲಿ congress ಸಾವಿರದ ನಾನೂರ ಇಪ್ಪತ್ತೊಂದು ಕೋಟಿ, ಅಂದ್ರೆ ಲೆವೆನ್ ಪಾಯಿಂಟ್ ಒನ್ ಪರ್ಸೆಂಟ್. ಇದ್ರ ಮುಂದಿನ ಲೀಸ್ಟ್ ಅನ್ನು ಕೂಡ ನಿಮಗೆ ಹೇಳ್ತೀನಿ. ನಾಲ್ಕನೇ ಸ್ಥಾನದಲ್ಲಿ ಬಿಆರ್ಎಸ್ ಇತ್ತು, ಸಾವಿರದ ಇನ್ನೂರ ಹದಿನಾಲ್ಕು ಸಾವಿರ ಕೋಟಿ. ಐದನೇ ಸ್ಥಾನದಲ್ಲಿ ಬಿಜೆಡಿ ಏಳ್ನೂರ ಎಪ್ಪತ್ತೈದು ಕೋಟಿ. ಆರನೇ ಸ್ಥಾನದಲ್ಲಿ ಡಿಎಂಕೆ ಆರ್ನೂರು ಕೋಟಿ. ನಂತರ ವೈಎಸ್ಆರ್ ಮುನ್ನೂರ ಮೂವತ್ತು ಕೋಟಿ, ಟಿಡಿಪಿ ಇನ್ನೂರು ಕೋಟಿ, ಶಿವಸೇನೆ ನೂರ ಐವತ್ತು ಕೋಟಿ. ಇನ್ನು ಉಳಿದ ಪಕ್ಷಗಳು R J D, A A P, J D S, S K M, N C P ಇವರೆಲ್ಲರಿಗೂ ಮೂವತ್ತರಿಂದ ಎಪ್ಪತ್ತು ಕೋಟಿವರೆಗೂ ಚಂದ ಸಿಕ್ಕಿದೆ. ಈ ಲೀಸ್ಟ್ ಅನ್ನ ನೋಡಿದ ನಂತರ bjp ಪೊಲಿಟಿಷಿಯನ್ಸ್ ಹಾಗೂ ಗೋಧಿ ಇನ್ಫ್ಲುಯೆನ್ಸರ್ ಹೇಳ್ತಾರೆ, bjp ಅಂತೂ ತುಂಬಾನೇ ದೊಡ್ಡ ಪಾರ್ಟಿ, ಮುನ್ನೂರು ಜನ ಎಂಪಿಸ್ ಇದ್ದಾರೆ, ತುಂಬಾ ಜನ ಎಂ ಎಲ್ ಎಸ್ ಇದ್ದಾರೆ, ಸಾವಿರಾರು ಜನ ವರ್ಕರ್ಸ್ ಇದ್ದಾರೆ ಅಂದ್ಮೇಲೆ ಅವರಿಗೆ ಜಾಸ್ತಿ ಚಂದ ಸಿಗ್ತಾ ಇರೋದು ಜಸ್ಟಿಫೈಡ್ ಅಲ್ವಾ ಅಂತ. ನೋಡಿ, ಈಗ ಚಂದವನ್ನ ಎಂಪಿ ರೇಷಿಯೋ ಇಂದ ತೆಗೆಯೋದೇ ಆದ್ರೆ bjp ಅವರ ರೇಷಿಯೋ ಬೇರೆ ಪಾರ್ಟಿಗಳಿಗಿಂತ ಕಡಿಮೆ ತೋರಿಸುತ್ತೆ. ಇದರ ಅರ್ಥ ಬೇರೆ ಪಾರ್ಟಿಯವರಷ್ಟು bjp ಏನ್ ಕೆಟ್ಟವರಲ್ಲ.
ಅವ್ರ ಮಾತಲ್ಲಿ ಸೆನ್ಸಿದ್ಯಾ?
ನಾನ್ ನಿಮಗೆ ಮುಂಚೆನೆ ಹೇಳ್ದ ಹಾಗೆ ಚಂದ ಕೊಡು, ನಾನ್ ನಿಮಗೆ ಕೆಲಸ ಕೊಡ್ತೀನಿ. ಒಂದ್ ವೇಳೆ ಚಂದ ಕೊಟ್ಟಿಲ್ಲ ಅಂದ್ರೆ ಇಡಿಯಿಂದ ಲಾಠಿ ಚಾರ್ಜ್ ಕೊಡಿಸ್ತೀನಿ. ಆದ್ರೆ ಹೇಳ್ಬೇಕು ಅಂದ್ರೆ ಕೇವಲ ಚಂದ ಕೊಡೋದು ಅಥವಾ ಚಂದ ತೆಗೆದುಕೊಳ್ಳೋದು ಇದು ಯಾವ scam ಅಲ್ಲ. ಪೊಲಿಟಿಕಲ್ ಪಾರ್ಟೀಸ್ಗಳಿಗೆ ಯಾರ್ ಬೇಕಾದ್ರೂ ಡೊನೇಟ್ ಮಾಡ್ಬೋದು. ಆದ್ರೆ ಡೊನೇಷನ್ ಬದಲಿಗೆ ಅವ್ರಿಗೆ ಯಾವ್ದಾದ್ರೂ ಕಾಂಟ್ರಾಕ್ಟ್ ಕೊಟ್ರೆ ಜನರ ಟ್ಯಾಕ್ಸ್ ಹಣವನ್ನ ಅವರಿಗೆ ಕೊಡಲಾಗುತ್ತೆ. ಮತ್ತೆ ಯಾವ ಕಂಪನಿ ಡೊನೇಷನ್ ಕೊಡೋದಿಲ್ವೋ ಅವರಿಗೆ ಇಡಿ ಚಂದ ಕೊಡಲಾಗುತ್ತೆ. ಇದೇ ನೋಡಿ ಅಸಲಿ ಹಗರಣ. ಒಂದ್ ವೇಳೆ ನಾಳೆ ವಿಜಯ್ ಮಲ್ಯ ಆಗ್ಲಿ ಅಥವಾ ನೀರವ್ modi ಬಂದು ಹೇಳಿದ್ರೆ, ನಮ್ದು ನೋಡಿ ಇಷ್ಟು ದೊಡ್ಡ ಕಂಪನಿ, ಇಷ್ಟೊಂದು ಸಾವಿರ ಜನ ವರ್ಕರ್ಸ್ ಇದ್ದಾರೆ, ಅದಕ್ಕೆ ನಾವು ಇಷ್ಟೊಂದು ದುಡ್ಡನ್ನ ಲೂಟಿ ಮಾಡಿದ್ವಿ ಅಂತ. ಪರ್ ಎಂಪ್ಲಾಯಿ ಲೂಟಿಯನ್ನ ಕ್ಯಾಲ್ಕುಲೇಷನ್ ಮಾಡಿದ್ರೆ ನಾವು ಅಷ್ಟೊಂದು ದೊಡ್ಡ ಲೂಟಿಕೋರರಂತೂ ಅಲ್ಲ. ವಿಜಯ್ ಮಲ್ಯ ಯಾಕೆ ಇಷ್ಟು ದುಡ್ಡನ್ನ ಸಂಪಾದನೆ ಮಾಡ್ದ ಅನ್ನೋದು ಜನರ ಅಬ್ಜೆಕ್ಷನ್ ಅಲ್ಲ. ಯಾಕಂದ್ರೆ ಹಣ ಸಂಪಾದನೆ ಮಾಡೋದು ತಪ್ಪಲ್ಲ. ಆಬ್ಜೆಕ್ಷನ್ ಏನು ಅಂತಂದ್ರೆ ಜನರ ದುಡ್ಡನ್ನ ಲೂಟಿ ಮಾಡಿ ದುಡ್ಡನ್ನ ಯಾಕೆ ಸಂಪಾದಿಸ್ತಾ. ಇದೇ ತರ ನಮ್ಮ ಪ್ರಶ್ನೆ ಇರೋದು bjp ಅವರು ಚಂದ ಏನಕ್ಕೆ ತಗೊಂಡ್ರು ಅಂತ ಅಲ್ಲ. ಪ್ರಶ್ನೆ ಇರೋದು ಚಂದ ತಗೊಳ್ಳೋದಕ್ಕೋಸ್ಕರ ಇಲ್ಲೊಂದು ದೊಡ್ಡ ಎಕ್ಸ್ಟಾರ್ಷನ್ ರ್ಯಾಕೆಟ್ ನಡೆಸಿದ್ರು, ಡೆಮೋಕ್ರಸಿಯನ್ನ ದುರುಪಯೋಗ ಪಡಿಸಿದ್ರು, ಹಾಗೆ ಜನರ ದುಡ್ಡನ್ನ ಲೂಟಿ ಮಾಡಿದ್ರು. amit shah ಅವರು ಏನ್ ಸುಳ್ಳನ್ನ ಹೇಳಿದ್ರು ಅದೇ ಸುಳ್ಳನ್ನ B J P politician R P Singh ಅವರು ಕೂಡ ಹೇಳಿದ್ರು.
ಟೋಟಲ್ ಆಗಿ ಇಪ್ಪತ್ತು ಸಾವಿರ ಕೋಟಿ ಬಾಂಡ್ ಇರೋದು, ಅದರಲ್ಲಿ ಆರ್ ಸಾವಿರ ಕೋಟಿ ಬಾಂಡ್ bjp ಬಳಿ ಇದೆ, ಹದಿನಾಲ್ಕು ಸಾವಿರ ಕೋಟಿ ಬೇರೆಯವ್ರಿಗೆ ಹೋಗಿದೆ. ಸುಳ್ಳು ಹೇಳಿ ಮತ್ತೆ ಮತ್ತೆ ಸುಳ್ಳು ಹೇಳಿ.
ಮತ್ತೆ ಇದನ್ನ ಎ ಎನ್ ಐ ಮತ್ತು ದೈನಿಕ ಜಾಗರಣ, ಇಂಡಿಯಾ ಟುಡೇ ಇವ್ರು ಎಲ್ಲರೂ ಈ ಸುಳ್ಳನ್ನ ಚೆಕ್ ಮಾಡ್ದೇನೆ ಪಬ್ಲಿಷ್ ಮಾಡ್ಬಿಟ್ರು. ಸುಳ್ಳು ಹಿಡಿಯೋದಂತೂ ಬಿಡಿ, ಇಂಡಿಯಾ ಟುಡೇ ಅವರು ಹೆಡ್ಲೈನ್ ಅಲ್ಲಿ ಬರೆದ್ರು amit shah ಬ್ಲಾಸ್ಟ್ ಅಪೋಸಿಷನ್ ಅಂತ. ಆಮೇಲೆ ಇವರೆಲ್ಲ ಅಳೋದಕ್ಕೆ ಶುರು ಮಾಡ್ತಾರೆ, ನಮಗೆ ಯಾಕೆ ಗೋಧಿ ಮೀಡಿಯಾ ಅಂತ ಕರಿತೀರಾ ಅಂತ. ಇದಕ್ಕೆ ಕರೆಯೋದು. ಬನ್ನಿ, ಹಗರಣದ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮುಂಚೆ ನಾವು ತಿಳ್ಕೊಳ್ಳೋಣ ಈ electoral bonds ಹೇಗೆ ಕೆಲಸ ಮಾಡುತ್ತೆ ಅಂತ. ನೋಡಿ, electoral bond ಅನ್ನ ನೀವು ಅರ್ಥ ಮಾಡ್ಕೋಬಹುದು ಒಂದು ಬೇಸಿಕ್ ಕೂಪನ್ ತರ. ಕಂಪನಿ ಬ್ಯಾಂಕಿಗೆ ಹೋಗಿ ದುಡ್ಡನ್ನ ಕೊಡ್ತಾ ಇತ್ತು, ಹಾಗೆ ಕೂಪನ್ ಅನ್ನ ತಗೋತಿತ್ತು. ಮತ್ತೆ ಈ ಕೂಪನ್ ಅನ್ನ ಪೊಲಿಟಿಕಲ್ ಪಾರ್ಟಿ ಅವರಿಗೆ ಹೋಗಿ ಕೊಡಲಾಗ್ತಿತ್ತು. ಆಮೇಲೆ ಪೊಲಿಟಿಕಲ್ ಪಾರ್ಟಿ ಅವರು ಈ ಕೂಪನ್ ಅನ್ನ ರಿಡೀಮ್ ಮಾಡ್ತಾ ಇದ್ರು. ಹಾಗೆ ಬ್ಯಾಂಕಲ್ಲಿದ್ದಂತಹ ಹಣವನ್ನ ಅವರು ಆಕ್ಸೆಸ್ ಮಾಡ್ತಾ ಇದ್ರು. ರೂಲ್ ಪ್ರಕಾರ ಯಾವ ಪೊಲಿಟಿಕಲ್ ಪಾರ್ಟಿ ಸಹ ಅವರ electoral bond ಇಂದ ಎನ್ಕ್ಯಾಶ್ ಮಾಡದೇ ಇದ್ರೆ, ಕೂಪನ್ ಅನ್ನ ರಿಡೀಮ್ ಮಾಡದೇ ಇದ್ರೆ, ಹದಿನೈದು ದಿನದ ಒಳಗಡೆ ಯಾವ electoral bond ಮೂಲಕ ಹಣ ರಿಡೀಮ್ ಆಗೋದಿಲ್ಲವೋ ಅದು ನೇರವಾಗಿ ಪ್ರೈಮ್ ಮಿನಿಸ್ಟರ್ ರಿಲೀಫ್ ಫಂಡಿಗೆ ಹೋಗ್ತಾ ಇತ್ತು. ಯಾವಾಗ ಈ electoral bond scam ಬಂತೋ ಆವಾಗ ಒಬ್ರು ಜರ್ನಲಿಸ್ಟ್ ಇದ್ರು, ಅವರು ಇನ್ನೂ ಹೆಚ್ಚು ಅಧ್ಯಯನ ಮಾಡೋದಕ್ಕೆ ಶುರು ಮಾಡಿದ್ರು. ಹಾಗೆ ಟೆಸ್ಟಿಂಗ್ ಮಾಡೋದಕ್ಕೋಸ್ಕರ ಅವರೇ ಎರಡು electoral bond ಅನ್ನ ಖರೀದಿ ಮಾಡಿದ್ರು. ಆ ಜರ್ನಲಿಸ್ಟ್ ಹೆಸರು ಪೂನಂ ಅಗರ್ವಾಲ್. ಅವರು ಎಸ್ ಬಿ I parliament ಬ್ರಾಂಚಿಗೆ ಹೋಗಿ ಅವರು fifth April and ninth April ಎರಡ್ ಸಾವಿರದ ಹದಿನೆಂಟರಂದು ಅವರು ಎರಡು electoral bond ಅನ್ನು ಖರೀದಿ ಮಾಡಿದ್ರು. ಅದರ ಬೆಲೆ ಕೇವಲ ಸಾವಿರ ರೂಪಾಯಿ ಆಗಿತ್ತು. ಆ ಸಮಯದಲ್ಲಿ ಇವರು ಕ್ವಿಂಟ್ ಮೀಡಿಯಾ ಆರ್ಗನೈಸೇಷನ್ಗೆ ಕೆಲಸ ಮಾಡ್ತಾ ಇದ್ರು. ಇವರು ವಿಡಿಯೋವನ್ನ ಅಪ್ಲೋಡ್ ಮಾಡಿರುವಂತಹ ಇವರ ಚಾನಲ್ಗೆ ಹೋಗಿ ನೀವು ನೋಡಬಹುದು, electoral bond ಮೇಲೆ ಖರೀದಿ ಮಾಡಿದವರ ಹೆಸರು ಬರ್ದಿರ್ಲಿಲ್ಲ, ಮತ್ತೆ ಇದನ್ನ ಯಾರು ಖರೀದಿ ಮಾಡಿದ್ರು ಅಂತ ಕೂಡ ಯಾವ ಡೀಟೇಲ್ಸ್ ಬರ್ದಿರ್ಲಿಲ್ಲ. ಇವರು ಖರೀದಿ ಮಾಡಿದಂತಹ ಎರಡು ಬಾಂಡ್ ಕೂಡ ಎಕ್ಸಾಕ್ಟ್ಲಿ ಸೇಮ್ ಆಗಿತ್ತು.
ಹೌದು ನೋಡಿ, ಯಾವುದೇ ಡಿಫ್ರೆನ್ಸ್ ಇಲ್ಲ. ಡೇಟ್ನ ಬಿಟ್ಟು ಇಲ್ನೋಡಿ, ಕೆಂಪು ಬಣ್ಣದಲ್ಲಿದೆ. ಇಲ್ಲಿ ಫಿಫ್ತ್ ಏಪ್ರಿಲ್, ಇದರಲ್ಲಿ ನೈನ್ತ್ ಏಪ್ರಿಲ್ ಬರ್ದಿದ್ದಾರೆ. ಈ ಎರಡು ವಿಷಯಗಳನ್ನ ಬಿಟ್ಟು ಇಡೀ ಬಾಂಡ್ ಅಲ್ಲಿ ಯಾವುದೇ ತರ ಡಿಫ್ರೆನ್ಸ್ ಇಲ್ಲ.
ಆದ್ರೆ ಇವರು ಬಾಂಡ್ ಅನ್ನ ಫಾರೆನ್ಸಿಕ್ ಟೆಸ್ಟಿಂಗಿಗೆ ಕಳಿಸಿದಾಗ ಗೊತ್ತಾಯ್ತು, ಇದರಲ್ಲಿ ಒಂದು ಬಾಂಡ್ ಅಲ್ಲಿ ಒಂದು secret unique alpha numerical number ಬರ್ದಿತ್ತು. ಈ ಸೀಕ್ರೆಟ್ ನಂಬರ್ ಕೇವಲ ಅಲ್ಟ್ರಾ ವೈಲೆಟ್ ಲೈಟಿನ ಕೆಳಗಡೆ ಮಾತ್ರ ಕಾಣಿಸೋದು. ಇದೊಂದು ದೊಡ್ಡ ಶಾಕಿಂಗ್ ನ್ಯೂಸ್ ಆಗಿತ್ತು. ಯಾಕಂದ್ರೆ ಇದರಿಂದ modi ಸರ್ಕಾರದ ಒಂದು ಸುಳ್ಳು ಹೊರಗೆ ಬಂದಿತ್ತು. ಯಾಕಂದ್ರೆ ಸರ್ಕಾರ ಹೇಳ್ತಾ ಇತ್ತು, ಯಾರು ಈ ಎಲೆಕ್ಟ್ರೋ ಬಾಂಡ್ ಅನ್ನು ಖರೀದಿ ಮಾಡುತ್ತೋ ಅವರ ಐಡೆಂಟಿಟಿಯನ್ನ ನಾವು ಮುಚ್ಚಿಡ್ತೀವಿ, ಯಾರು ಇದನ್ನ ಖರೀದಿ ಮಾಡಿರೋದು ಅನ್ನೋದು ಯಾರಿಗೂ ಗೊತ್ತಾಗಲ್ಲ ಅಂತ. ಯಾವಾಗ ಈ ವಿಷಯ ಆಚೆ ಬಂತೋ ಅವಾಗ ಇಂಡಿಯನ್ ಫೈನಾನ್ಸ್ ಮಿನಿಸ್ಟರ್ ಅವರು ಒಪ್ಕೋಬೇಕಾಯ್ತು, ಇದರಲ್ಲಿ ಒಂದು ಸೀಕ್ರೆಟ್ ನಂಬರ್ಸ್ ಇದಾವೆ ಅಂತ. ನಂತರ ಅವ್ರು ಹೇಳೋದಕ್ಕೆ ಶುರು ಮಾಡಿದ್ರು, ಇದರಲ್ಲಿ ನಂಬರ್ ಇರೋದಂತೂ ನಿಜ, ಆದ್ರೆ ಇದು ಸೆಕ್ಯೂರಿಟಿ ಫೀಚರ್ಸ್ ಅಂತ. ಈ ನಂಬರ್ ಇಂದ ಯಾರ್ ಟ್ರಾನ್ಸಾಕ್ಷನ್ ಅನ್ನ ಟ್ರ್ಯಾಕ್ ಮಾಡೋದಕ್ಕೂ ಆಗಲ್ಲ, ಹಾಗೆ ಯಾರು ಈ ಬಾಂಡ್ ಅನ್ನ ಖರೀದಿ ಮಾಡಿದ್ದು ಅಂತಾನು ಕೂಡ ಕಂಡುಹಿಡಿಯೋದಕ್ಕಾಗಲ್ಲ. ಆ ದಿನದ ಫೈನಾನ್ಸ್ ಮಿನಿಸ್ಟರ್ ಆದಂತಹ ಅರುಣ್ ಜೇಟ್ಲಿ ಅವರು ಪಾರ್ಲಿಮೆಂಟಿನಲ್ಲಿ ಪದೇ ಪದೇ ಈ ವಿಷಯದ ಬಗ್ಗೆ ಪ್ರಸ್ತಾವನೆ ಮಾಡಿದ್ರು. ಆಪೋಸಿಷನ್ ಪಾರ್ಟಿ ಅವರಿಗೆ ಧೈರ್ಯ ತುಂಬ್ತಾ ಇದ್ರು, ಯಾರು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇದರಲ್ಲಿ ಡೋನರ್ ಯಾರು ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಾಗಲ್ಲ ಅಂತ. ಅವರು ಹೇಳಿದ್ರು, ನಮ್ಮ ಸರ್ಕಾರದ ದೊಡ್ಡ ಮನ್ಸಿದೆ, ನಾವು ಅಪೋಸಿಷನ್ ಪಾರ್ಟಿ ಅವ್ರನ್ನ ಕೂಡ ನಾವು ಜೋಪಾನವಾಗಿ ನೋಡ್ಕೋತೀವಿ. ಆದ್ರೆ ಗೆಸ್ what, ಈ ವಿಷಯನೂ ಕೂಡ modi ಸರ್ಕಾರದವರು ಸುಳ್ಳು ಹೇಳಿದ್ರು.
ಸುಳ್ಳು ಹೇಳಿ, ಮತ್ತೆ ಮತ್ತೆ ಸುಳ್ಳು ಹೇಳಿ.
Retired navy officer Lokesh Batra ಅವರು ಒಂದು ಆರ್ ಟಿ ಐ ಫೈಲ್ ಮಾಡಿದ್ರು. ಆಗ ಅವರಿಗೆ ಒಂದು ಫೈನಾನ್ಸ್ ಮಿನಿಸ್ಟರಿ ಫೈಲ್ ಸಿಕ್ಕಿತ್ತು. ಹಫ್ಪೋಸ್ಟ್ ಇಂಡಿಯಾದ ಕಡೆಯಿಂದ ಇನ್ನಷ್ಟು ರೆಕಾರ್ಡ್ಗಳನ್ನ ರಿವ್ಯೂ ಮಾಡಿದ್ರು. ಇದರಲ್ಲಿ ಎಸ್ ಬಿ ಐ ಅವರು ಹೇಳಿದ್ರು, ಈ ಸೀರಿಯಲ್ ನಂಬರ್ಗಳನ್ನ ರೆಕಾರ್ಡ್ ಮಾಡ್ದೇನೆ ಆಡಿಟ್ ಟ್ರೇಲ್ ಮಾಡೋದು ಪಾಸಿಬಲ್ ಇಲ್ಲ ಅಂತ ಹೇಳಿ. ಈ ಬ್ಯಾಂಕ್ ಅವರಿಗೆ ಹೇಗ್ ಗೊತ್ತಾಗುತ್ತೆ ಈ ಬಾಂಡ್ಗಳಲ್ಲಿ ಫರ್ಜಿ ನಡೀತಾ ಇದೆಯೋ ಇಲ್ವೋ ಅಂತ ಹೇಳಿ? ಯಾರಾದ್ರೂ ಸುಳ್ ಬಾಂಡ್ ಮಾಡಿ ಬ್ಯಾಂಕ್ ಹತ್ರ ಹೋಗ್ಬೋದು ಅಲ್ವಾ? ನಂತರ ಜನವರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ನೋಟಿಫಿಕೇಶನ್ ಬರುತ್ತೆ. ಅದರಲ್ಲಿ ಸೆಕ್ಷನ್ ಸಿಕ್ಸ್ ಫೋರ್ ಅಲ್ಲಿ ಬರ್ದಿರುತ್ತೆ, ಎಸ್ ಬಿ ಐಗೆ ಎಲೆಕ್ಟೋರಲ್ ಬಾಂಡಿನ ಡೀಟೇಲ್ಸ್ ಲಾ ಎನ್ಫೋರ್ಸ್ ಏಜೆನ್ಸಿ ಅವರು ಕೇಳಿದ್ರೆ ಬಾಂಡ್ ಪಡೆದವರ ಡೀಟೇಲ್ ಅನ್ನ ಕೊಡಬೇಕಾಗುತ್ತೆ. ಆದ್ರೆ ಎಸ್ ಬಿ ಐ ಅವರ ಹತ್ರ ಆ ಡೀಟೇಲ್ಸ್ ಇರಲೇ ಇಲ್ಲ. ಆಕ್ಚುಲಿ ಡೋನರ್ ಡೀಟೇಲ್ಸ್ ಯಾರಿಗೂ ಗೊತ್ತಾಗಬಾರ್ದು ಅಂತಾನೆ ಇದ್ದಿದ್ರೆ ಆಗ ಈ ರೂಲ್ ಹೇಗ್ ಕೆಲಸ ಮಾಡ್ತಾ ಇತ್ತು? ಇದ್ರ ಅರ್ಥ ಇಡಿ ಹಾಗೂ ಸಿಬಿಐ ಅವರಿಗೆ ಆರಾಮಾಗಿ ಕಂಡುಹಿಡಿಬೋದಾಗಿತ್ತು ಯಾವ ಬಾಂಡ್ ಅನ್ನ ಯಾರು ಖರೀದಿ ಮಾಡಿದ್ದಾರೆ ಅಂತ ಹೇಳಿ. ಇದ್ರ ಅರ್ಥ ನಿಮಗೆ ಗೊತ್ತಾಗ್ತಾ ಇದೆಯಾ ಅಲ್ವಾ ಸ್ನೇಹಿತರೆ? ನಮಗೆ ಆಲ್ರೆಡಿ ಗೊತ್ತಿದೆ ಇಡಿ, ಸಿಬಿಐ ಅಂತಹ ಏಜೆನ್ಸಿ modi ಸರ್ಕಾರದ ಕೈಗೊಂಬೆ ಆಗಿದೆ ಅಂತ ಹೇಳಿ. ಇದರಿಂದ ನಮಗೆ ಮೂರು ವಿಷಯ ಅಂತೂ ಕ್ಲಿಯರ್ ಆಗಿದೆ. ಮೊದಲನೇದು, ಪಬ್ಲಿಕ್ಕಿಗೆ ಗೊತ್ತೇ ಆಗೋದಿಲ್ಲ ಯಾವ ಪೊಲಿಟಿಕಲ್ ಪಾರ್ಟಿಗೆ ಎಷ್ಟು ಚಂದ ಬರುವುದು, ಯಾವ ಕಂಪನಿ ಎಷ್ಟು ಚಂದ ಕೊಡ್ತಾ ಇದೆ. ಪಬ್ಲಿಕ್ಕಿಗೆ ಈ ವಿಷಯದ ಬಗ್ಗೆ ಗೊತ್ತೇ ಆಗಲ್ಲ. ಪಬ್ಲಿಕ್ ಇಂದ ಈ ಇನ್ಫಾರ್ಮೇಶನ್ ಅನ್ನ ಮುಚ್ಚಿಡಲಾಗಿದೆ. ಅಂಡ್ ಎರಡನೇದು, ಆಪೋಸಿಷನ್ ಪೊಲಿಟಿಕಲ್ ಪಾರ್ಟಿ ಅವರಿಗೂ ಕೂಡ ಗೊತ್ತಾಗೋದಿಲ್ಲ bjp ಅವರಿಗೆ ಯಾವ ಕಂಪನಿ ಚಂದ ಕೊಡ್ತಾ ಇದೆ, ಎಷ್ಟು ಕೊಡ್ತಾ ಇದೆ. ಅವ್ರಿಗೆ ಕೇವಲ ಅವರ ಪಾರ್ಟಿಯ ಚಂದದ ಬಗ್ಗೆ ಮಾತ್ರ ಗೊತ್ತಾಗ್ತಿತ್ತು. ಇವಾಗ ಮೂರನೇದು, ಕೇವಲ bjp ಪಾರ್ಟಿ ಅವರಿಗೆ ಮಾತ್ರ ಎಲ್ಲ ಗೊತ್ತಾಗ್ತಿತ್ತು, ಯಾರು ಚಂದ ಕೊಡ್ತಾ ಇದ್ದಾರೆ, ಎಷ್ಟು ಚಂದ ಕೊಡ್ತಾ ಇದ್ದಾರೆ, ಯಾವ ಪೊಲಿಟಿಕಲ್ ಪಾರ್ಟಿ ಅವರಿಗೆ ಚಂದ ಕೊಡ್ತಾ ಇದ್ದಾರೆ, ಎಲ್ಲ ಕಂಪನಿಗಳ ವಿವರ ಸರ್ಕಾರದ ಬಳಿ ಇರ್ತಾ ಇತ್ತು. ಇದು ಅಪೋಸಿಷನ್ ಪಾರ್ಟಿಯ ವಿರುದ್ಧ ಸೀಕ್ರೆಟ್ ವೆಪನ್ ಆಗ್ಬಿಟ್ಟಿತ್ತು modi ಸರ್ಕಾರದವರಿಗೆ. ಅಂಟಿಲ್ ರೀಸೆಂಟ್ಲಿ ಈ ಅಪೋಸಿಷನ್ ಪಾರ್ಟಿ ಅವರಿಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಫಿಫ್ಟೀನ್ ಫೆಬ್ರವರಿಗೆ ಸುಪ್ರೀಂ ಕೋರ್ಟ್ ಅವರು ಈ ಸ್ಕೀಮ್ ಅನ್ನ ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳಿ ಘೋಷಣೆ ಮಾಡಿತ್ತು. ಇದರ ಹಿಂದೆ ಒಂದು ಪೆಟಿಷನ್ ರೆಸ್ಪಾನ್ಸಿಬಲ್ ಆಗಿತ್ತು. ಆ ಪೆಟಿಷನ್ ಅನ್ನ ಹಾಕಿದ್ದು ಸಿಪಿಐ ಎಂಬ ಒಂದು party and Common Cause and Association Democratic Reforms A D R ಅನ್ನೋ ಎನ್ ಜಿ ಒಸ್ಗಳು. ಅಡ್ವೊಕೇಟ್ ಪ್ರಶಾಂತ್ ಭೂಷಣ್ ಇದರ ಬಿಹ್ಯಾವ್ ಆರ್ಗ್ಯೂ ಮಾಡ್ತಾ ಇದ್ರು ಈ ಸ್ಕೀಮ್ನ ವಿರುದ್ಧ. ಇದರ ಜೊತೆ ಇನ್ನೊಂದಿಷ್ಟು ಆರ್ಗನೈಸೇಷನ್ ಹಾಗೂ ವ್ಯಕ್ತಿಗಳಿಗೆ ನಾವು ಧನ್ಯವಾದವನ್ನು ಹೇಳಬೇಕು, ಅವರಿಂದನೇ ಈ ಹಗರಣ ಹೊರಗೆ ಬಂದಿರೋದು. ಸುಪ್ರೀಂ ಕೋರ್ಟ್ ಈ ಸ್ಕೀಮ್ ಬಗ್ಗೆ ಬಹಳಷ್ಟು ಹೇಳಿದೆ, ಆದ್ರೆ ಅದರಲ್ಲಿ ಎರಡು ವಿಷಯಗಳು ಮುಖ್ಯವಾಗಿದ್ವು. ಮೊದಲನೇದು, ಜನರು ಇದನ್ನ ತಿಳ್ಕೊಳ್ಳೋದು ಒಂದು ಹಕ್ಕು. ಯಾವ ಪೊಲಿಟಿಕಲ್ ಪಾರ್ಟಿಗೆ ಎಷ್ಟು ಚಂದವನ್ನು ಕೊಡಲಾಗ್ತಾ ಇದೆ, ಅದನ್ನ ಕೊಡ್ತಾ ಇರೋರು ಯಾರು ಅನ್ನೋದು. ಈ electoral bond scheme ಜನತೆಯ ರೈಟ್ ಟು ಇನ್ಫಾರ್ಮೇಶನ್ ಅಧಿಕಾರದ ವಿರುದ್ಧವಾಗಿತ್ತು. ಹಾಗೂ ಎರಡನೇದು, ಸುಪ್ರೀಂ ಕೋರ್ಟ್ ಅವರು ಈ ಚಂದ ದಂಧದ ಬಗ್ಗೆ ಒಂದು ಹೇಳಿಕೆ ಹೇಳಿತ್ತು. ಕೋರ್ಟ್ ಹೇಳಿತ್ತು, ಇದನ್ನ ಒಂದು ಕಾಂಟ್ರಿಬ್ಯೂಷನ್ ಅಂತ ಘೋಷಣೆ ಮಾಡಬಹುದು, ಪ್ಯೂರ್ಲಿ ಬಿಸ್ನೆಸ್ ಟ್ರಾನ್ಸಾಕ್ಷನ್. ಕಂಪನಿಯವರು ಚಂದವನ್ನ ಕೊಡ್ತಾ ಇದ್ದಾರೆ ರಿಟರ್ನ್ ಬೆನಿಫಿಟ್ ಅನ್ನ ಪಡ್ಕೊಳ್ಳೋದಕ್ಕೋಸ್ಕರ. ಈ ಎಲ್ಲ ಬೇಸಿಸ್ ಮೇಲೆ ಕೋರ್ಟ್ ಅವರು ಎಸ್ ಬಿ ಐ ಅವರಿಗೆ ಒಂದು ಡೇಟಾವನ್ನ ರಿಲೀಸ್ ಮಾಡೋದಕ್ಕೆ ಹೇಳಿದ್ರು.
ನನಗೆ ನನ್ನ ಬ್ಯಾಂಕಿನ ಪುಸ್ತಕ ನೀಡಿರಿ, ದೇಶದ ಹಸಿವಿಗೆ ನ್ಯಾಯ ನೀಡಿರಿ.
ಸ್ಟಾರ್ಟಿಂಗ್ ಅಲ್ಲಿ ಎಸ್ ಬಿ ಐ ಅವರು ತುಂಬಾನೇ ನಾಟಕ ಮಾಡಿದ್ರು, ಇದನ್ನ ಮಾಡೋದಕ್ಕೆ ಮೂರ್ ತಿಂಗಳು ಆಗುತ್ತೆ, ನಾವು ಎಲೆಕ್ಷನ್ ಆದ ನಂತರ ಇದನ್ನೆಲ್ಲ ಮಾಡ್ತೀವಿ. ಆದ್ರೆ ಕೋರ್ಟ್ ಅವರು ಎರಡನೇ ಸಲ ಆರ್ಡರ್ ಮಾಡಿದಾಗ ಎರಡೇ ದಿನದಲ್ಲಿ ಇದನ್ನೆಲ್ಲ ಮಾಡ್ಕೊಟ್ರು. ಹಾಗೂ ಎಲೆಕ್ಷನ್ ಅಪ್ಲಿಕೇಶನ್ ಅಲ್ಲಿ ಈ ಡೇಟಾವನ್ನ ಅನೌನ್ಸ್ ಮಾಡಲಾಗಿತ್ತು. ಈ ಎಲೆಕ್ಷನ್ ಅಪ್ಲಿಕೇಶನ್ ಅಲ್ಲಿ ಡೇಟಾ ಏನ್ ಅನೌನ್ಸ್ ಆಗಿತ್ತು ಅದು ಎರಡು ಬೇರೆ ಬೇರೆ ಲೀಸ್ಟ್ ಅಲ್ಲಿ ಬಿಡಲಾಗಿತ್ತು. ಮೊದಲನೇ ಲೀಸ್ಟ್ ಅಲ್ಲಿ ಯಾವ ಯಾವ ಕಂಪನಿಗಳು ಯಾರು ಯಾರು ಎಷ್ಟು ಎಲೆಕ್ಟ್ರೋ ಬಾಂಡ್ ಅನ್ನ ಪಡೆದಿದ್ರು, ಎಷ್ಟಕ್ಕೆ ಪಡೆದಿದ್ರು ಅನ್ನೋದು. ಎರಡನೇ ಲೀಸ್ಟ್ ಅಲ್ಲಿ ಯಾವ ಯಾವ ಪೊಲಿಟಿಕಲ್ ಪಾರ್ಟೀಸ್ಗಳು ಎಷ್ಟು ಬಾಂಡ್ಗಳನ್ನ ಎನ್ಕ್ಯಾಶ್ ಮಾಡಿದ್ರು ಅನ್ನೋದ್ರ ಬಗ್ಗೆ. ಆದ್ರೆ ಎಸ್ ಬಿ ಐ ಅವರು ತುಂಬಾ ಚಾಲಕುತನದಿಂದ ಆ ಸೀಕ್ರೆಟ್ ನಂಬರ್ ಏನಿತ್ತೋ ಅದನ್ನ ಬಿಟ್ಕೊಟ್ಟಿರ್ಲಿಲ್ಲ. ಆ ನಂಬರ್ ಇಲ್ಲದೆ ಆ ಎರಡು ಲಿಸ್ಟ್ಗಳನ್ನ ಎಕ್ಸಾಕ್ಟ್ಲಿ ಕನೆಕ್ಟ್ ಮಾಡೋದಕ್ಕೆ ಪಾಸಿಬಲ್ ಇರಲಿಲ್ಲ. ಮತ್ತೆ ಜನರಿಗೆ ಸತ್ಯವನ್ನ ಮುಚ್ಚಿಡೋದಕ್ಕೆ ಪ್ರಯತ್ನ ಪಟ್ರು. ಮತ್ತೊಂದ್ಸಲ ಸುಪ್ರೀಂ ಕೋರ್ಟ್ ಅವರು ಎಸ್ ಬಿ ಐ ಅವರಿಗೆ ಬೈದ್ರು, ಈ ತರ ಸೆಲೆಕ್ಟಿವ್ ಆಗಿ ಡೇಟಾವನ್ನ ಪಬ್ಲಿಷ್ ಮಾಡೋದಕ್ಕಾಗಲ್ಲ ಅಂತ. ನಂತರ ಅವರಿಗೆ ಮತ್ತೆ ಆರ್ಡರ್ ಮಾಡಲಾಗಿತ್ತು, ಇಪ್ಪತ್ತೊಂದು ಮಾರ್ಚ್ ಒಳಗಡೆ ಎಲ್ಲ ಡೇಟಾವನ್ನ ಪಬ್ಲಿಷ್ ಮಾಡಬೇಕು ಅಂತ. ದೇಶದ ಮಿಕ್ಕ ಎಲ್ಲ ಪಾರ್ಟಿಗಳಿಗೆ ತಮ್ಮ ತಮ್ಮ ಡೋನರ್ಸ್ಗಳ ವಿವರ ಅಂತೂ ಅವರಿಗಿತ್ತು. ಅವ್ರಿಗೆ ಗೊತ್ತಿತ್ತು ಯಾವ ಯಾವ ಪಾರ್ಟೀಸ್ಗಳು ಡೊನೇಷನ್ಗಳನ್ನ ಮಾಡಿದ್ದಾರೆ ಅಂತ. ಹತ್ತು ಪಾರ್ಟಿಗಳಂತೂ ಅವರಾಗೆ ಖುದ್ದಾಗಿ ಅವರ ಲೀಸ್ಟ್ ಅನ್ನ ಪಬ್ಲಿಕ್ ಮುಂದೆ ತಂದಿಟ್ರು. ನಾವು ನಮ್ಮ ಡೇಟಾವನ್ನ ಪಬ್ಲಿಕ್ ಅಲ್ಲಿ ರಿವೀಲ್ ಮಾಡ್ತೀವಿ, ಎಸ್ ಬಿ ಐ ಅವರು ಮಾಡ್ಲಿ ಮಾಡದೇ ಇರ್ಲಿ. ಆ ಪಾರ್ಟಿಗಳು Samajwadi Party, A A P party, National Congress Party, J D U, J D S, D M K, J K N C, ಗೋವಾದ ಒಂದು ಪಾರ್ಟಿ ಎಂಜಿಪಿ ಹಾಗೂ ಎಸ್ ಡಿ ಎಫ್ ಸಿಕ್ಕಿಮಿನ ಪಾರ್ಟಿ. ಇದನ್ನ ಹೊರತುಪಡಿಸಿ ಇನ್ನು ನಾಲ್ಕು ಪಾರ್ಟಿಗಳಿದಾವೆ. ಆ ಪಾರ್ಟಿಗಳು ಯಾವತ್ತೂ electoral bonds ಅನ್ನ ಒಪ್ಪೇ ಇರಲಿಲ್ಲ. ಇನ್ ಮ್ಯಾಟರ್ ಆಫ್ ಪ್ರಿನ್ಸಿಪಲ್. ಆ party C P I, C P I M, All India Forward Bloc, C P I M L. ಈ ಪಾರ್ಟಿಗಳನ್ನ ಬೇರೆ ವಿಷಯಕ್ಕೆ ನಾವು ಕ್ರಿಟಿಸೈಸ್ ಮಾಡ್ಬೋದು, ಆದ್ರೆ ಈ ವಿಷಯದಲ್ಲಿ ಅವರ ಸ್ಟ್ಯಾಂಡ್ ಏನಿದೆಯೋ ಅದಕ್ಕೆ ನಾವು ಹೆಮ್ಮೆ ಪಡ್ಲೇಬೇಕು. ಬಾಕಿ ಉಳಿದಿರುವಂತಹ ಪಾರ್ಟಿಗಳು ಏನಿದಾವೋ ಈ electoral bonds ಅನ್ನ ಏನ್ ಖರೀದಿ ಮಾಡಿದ್ವೋ ಆ ಲೀಡರ್ಸ್ಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾವಿದನ್ನ ಏನಕ್ಕೆ ಎಕ್ಸೆಪ್ಟ್ ಮಾಡಿದ್ವಿ ಅಂತಂದ್ರೆ, ನಾವ್ ಅಂದ್ಕೊಂಡ್ವಿ ಈ ಸ್ಕೀಮ್ ಏನಿದೆಯೋ ಈ ಸ್ಕೀಮಿಂದ ನಮ್ಮ ಡೋನರ್ಸ್ಗೆ ಯಾವ ಸಮಸ್ಯೆನೂ ಬರಲ್ಲ, ಅದಕ್ಕೆ ನಾವ್ ಇದನ್ನ ಒಂದ್ಸಲ ಯೂಸ್ ಮಾಡಿ ನೋಡೋಣ ಅಂತ. ಹೇಗಿದ್ರು ಚಂದ ಕೊಟ್ಟಿದ ತಕ್ಷಣ ಇದೆಲ್ಲ ಏನು scam ಆಗೋದಕ್ಕೆ ಸಾಧ್ಯ ಇಲ್ಲ.
ನೀವ್ ಹೇಳ್ತೀರಾ electoral bonds ಇಂದ ನಿಮ್ಗೂ ಉಪಯೋಗ ಅಲ್ವಾ ಅಂತ. ಆದ್ರೆ ನಾವ್ ಆ ಸ್ಥಿತಿನಲ್ಲಿಲ್ಲ.
ನಾವು ಕಾಂಟ್ರಾಕ್ಟ್ ಕೊಡೋದಕ್ಕೆ, ಯಾವ್ದಾದ್ರೂ ಪಬ್ಲಿಕ್ ಸೆಕ್ಟರ್ನ ಕಂಪ್ನಿಗೆ ಮಾರೋದಕ್ಕೆ, ಇಲ್ಲ ಅಂದ್ರೆ ಇಡಿ ಮತ್ತೆ ಸಿಬಿಐ ನ ಜೊತೆಲಿ ಇಟ್ಕೊಂಡು ಅವ್ರಿಗೆ ಧಮಕಿ ಹಾಕಿ ಅವರಿಂದ ಹಫ್ತಾ ವಸೂಲಿ ಮಾಡೋದು. ಸರಿ, ಕಾಸಿರೋನ್ ತಾನೇ ಬಾಂಡ್ ಕೊಡೋದಕ್ಕಾಗೋದು. ಶ್ರೀಮಂತರಾಗಿರೋದ್ರಿಂದ ತಾನೇ ಕಾಂಟ್ರಾಕ್ಟ್ ತಗೋತಾರೆ. ಟ್ರೇಡ್ ಬಿಸ್ನೆಸ್ ಇಂಡಸ್ಟ್ರಿನ ದೊಡ್ಡದಾಗಿ ಬೆಳೆಸ್ಬೇಕು ಅನ್ನೋರ್ ತಾನೇ ಬಾಂಡ್ ತಗೋತಾರೆ.
ಥಿಯರಿ ಅಂತೂ ನಿಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ ಸ್ನೇಹಿತರೆ. ಇವಾಗ ಪ್ರಾಕ್ಟಿಕಲಿಗೆ ಬರೋಣ, ನಿಜವಾದ ಹಗರಣದ ಬಗ್ಗೆ ಮಾತಾಡೋಣ. ಈ ಎಲ್ಲ ಸ್ಕ್ಯಾಮ್ಗಳಲ್ಲಿ ಮೂರು ಎಂಟಿಟೀಸ್ಗಳು ಬಾಕಿ ಇದೆ. ಮೊದಲನೇದು ಪೊಲಿಟಿಕಲ್ ಪಾರ್ಟಿ ಯಾವ ಸರ್ಕಾರ ಇದೆಯೋ ಅದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ bjp ಆಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ಪಾರ್ಟಿ ಅಂದ್ರೆ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಇರೋದು. ಎರಡನೇದು ದೊಡ್ಡ ದೊಡ್ಡ ಕಂಪನಿಗಳು ಎಲೆಕ್ಟೋರಲ್ ಬಾಂಡಿನ ದ್ವಾರ ಚಂದವನ್ನ ಕೊಟ್ಟಿರುವಂತಹದ್ದು. ಹಾಗೂ ಮೂರನೇದು ಸಾಮಾನ್ಯ ಜನತೆ ಅಂದ್ರೆ ಪಬ್ಲಿಕ್. ಈ ಮೂರು ಜನರ ಕೆಳಗಡೆ ಒಂದು ಡಬ್ಬನ ಇಡೋಣ. ಪೊಲಿಟಿಕಲ್ ಪಾರ್ಟಿಯ ಕೆಳಗಡೆ ಏನ್ ಡಬ್ಬ ಇಟ್ಟಿದೀವೋ ಅದು ಚಂದದ ಡಬ್ಬ. ಕಂಪನಿಯ ಕೆಳಗಡೆ ಇರುವಂತಹ ಡಬ್ಬ ಅದು ಕಂಪನಿಯ ಹಣದ ಡಬ್ಬ. ಹಾಗೂ ಮೂರನೇದು ಜನರ ಕೆಳಗಡೆ ಏನ್ ಡಬ್ಬ ಇಟ್ಟಿದೀವೋ ಅದು ಸರ್ಕಾರದ ದುಡ್ಡು ಅಂದ್ರೆ ಜನರ ಹಣದ ಡಬ್ಬ. ಇವಾಗ ಯೋಚನೆ ಮಾಡಿ, ಸರ್ಕಾರ ಜನರ ಹಣವನ್ನ ತಗೊಂಡು ಕಂಪನಿಯ ಡಬ್ಬದೊಳಗೆ ಹಾಕಿದ್ರೆ ಹಾಗೂ ರಿಟರ್ನ್ ಅಲ್ಲಿ ಕಂಪನಿಯವರು ಅವರ ಡಬ್ಬದಿಂದ ದುಡ್ಡನ್ನ ತೆಗೆದು ಎಲೆಕ್ಟೋರಲ್ ಬಾಂಡಿನ ದ್ವಾರ ಪಾರ್ಟಿಯ ಡಬ್ಬದೊಳಗೆ ಹಾಕುತ್ತೆ. ನೀವಿದನ್ನ scam ಅಂತ ಕರಿತೀರೋ ಇಲ್ವೋ? ಆಬ್ವಿಯಸ್ಲಿ ಇದೊಂದು ಹಗರಣ ಹೌದು. ಹರಿಯಾಣದಲ್ಲಿ ಒಂದು ಕತೆನ ಹೇಳ್ತಾರೆ ಜಾನಿ ಕಳ್ಳನ ಬಗ್ಗೆ. ಅವನು ಶ್ರೀಮಂತರಿಂದ ದುಡ್ಡನ್ನ ಲೂಟಿ ಮಾಡಿ ಬಡವರಿಗೆ ತಂದು ಹಂಚ್ತಾ ಇದ್ದ. ಸೇಮ್ ರಾಬಿನ್ ಹುಡ್ಡಿನ ಕತೆಯ ತರ. ಆದ್ರೆ ಈ ಎಲೆಕ್ಟೋರಲ್ ಬಾಂಡಿನ ಲೂಟಿ ಏನಿದೆಯೋ ಅದರಲ್ಲಿ ಬಡವರಿಂದ ಜನಸಾಮಾನ್ಯರಿಂದ ದುಡ್ಡನ್ನ ಲೂಟಿ ಮಾಡಿ ಶ್ರೀಮಂತರಿಗೆ ಕೊಡಲಾಗ್ತಿದೆ. ಇದು ಎಕ್ಸಾಕ್ಟ್ಲಿ ಹೇಗ್ ನಡೀತಾ ಇದೆ ಅನ್ನೋದನ್ನ ಮೂರು ಎಕ್ಸಾಂಪಲ್ ಜೊತೆಗೆ ತಿಳ್ಕೊಳ್ಳೋಣ. ಮೊದಲನೇದು ಟ್ಯಾಕ್ಸ್ ಎವಿಷನ್. ಯಾವ ಕಂಪನಿಗಳು ಸರಿಯಾಗಿ ಟ್ಯಾಕ್ಸ್ ಅನ್ನ ಕಟ್ಟೋದಿಲ್ವೋ, ಟ್ಯಾಕ್ಸ್ ಕಟ್ಟದೇ ಇರುವುದು ಅಂತಂದ್ರೆ ನಮ್ಮ ಜನರ ಡಬ್ಬಕ್ಕೆ ಹಣ ಬರದೇ ಇರೋದು ಅಂತ ಅರ್ಥ. ಇದರ ಕಾರಣದಿಂದ ಸರ್ಕಾರಿ ಆಫೀಸರ್ಸ್ಗಳಿಗೆ ಸರಿಯಾದ ಸಮಯಕ್ಕೆ ಸಂಬಳ ಬರದೇ ಇರೋದು, ಹೊಸ ಸರ್ಕಾರಿ ಕೆಲಸಗಳು ಸೃಷ್ಟಿಯಾಗದೇ ಇರೋದು, ಇದರಿಂದ ಸರ್ಕಾರಿ ಸ್ಕೂಲ್ ಅಂಡ್ ಹಾಸ್ಪಿಟಲ್ಗಳನ್ನ ಇಂಪ್ರೂವ್ ಮಾಡೋದಿಲ್ಲ. ಯಾಕಂದ್ರೆ ಜನರ ಹಣ ಜನರಿಗಾಗಿ ಉಪಯೋಗ ಏನಾಗಬೇಕಾಗಿತ್ತೋ ಅದನ್ನ ಮಾಡೋದಕ್ಕಾಗ್ತಾ ಇಲ್ಲ. ಇಂಥ ಸಿಚುವೇಶನ್ ಅಲ್ಲಿ ಕಂಪನಿಗಳು ಟ್ಯಾಕ್ಸ್ ಅನ್ನ ಕಟ್ಟದೇ ಇದ್ದಾಗ ಸರ್ಕಾರದವರು ಏನ್ ಮಾಡ್ಬೇಕು? ಕಂಪನಿಗಳ ಮೇಲೆ ರೈಡ್ ಅನ್ನ ಮಾಡಬೇಕು. ಆದ್ರೆ ರೇಡ್ ಮಾಡುವ ಬದಲು ಯೋಚನೆ ಮಾಡಿ ನೋಡಿ, ಒಂದು ಅವರು ಬಿಸ್ನೆಸ್ ಮಾಡಿದ್ರು. ಅದೇನು ಅಂದ್ರೆ ನೀವು ಪೊಲಿಟಿಕಲ್ ಪಾರ್ಟಿ ಅವರಿಗೆ ಚಂದವನ್ನ ಕೊಡಿ, ನೀವೇನು ಜನರ ದುಡ್ಡನ್ನ ಲೂಟಿ ಮಾಡಿದಿರೋ ಅದ್ರ ಬಗ್ಗೆ ನಾವು ಕೇಳೋದಿಲ್ಲ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನೀವ್ ಏನ್ ಹಗರಣ ಮಾಡ್ತಾ ಇದ್ದೀರೋ ಅದನ್ನ ಮಾಡ್ತಾನೆ ಇರಿ, ನಾವು ಇಡಿ ಅವರ ಬಾಯನ್ನ ಮುಚ್ಚಿಸ್ತೀವಿ.
ನೀವು ಕ್ರೋನಾಲಜಿನ ಅರ್ಥ ಮಾಡ್ಕೊಳ್ಳಿ.
electoral bond ಲಿಸ್ಟ್ ನಲ್ಲಿ ನೀವು ಟಾಪ್ ಫೈವ್ ಡೋನರ್ ಕಂಪನಿಗಳನ್ನ ನೋಡಿ. ಈ ಐದು ಕಂಪನಿಯಲ್ಲಿ ಮೂರು company Future Gaming, Mega Engineering and mining giant Vedanta. ಈ ಎಲ್ಲ ಕಂಪನಿಗಳ ಮೇಲೆ ಇನ್ಕಮ್ ಟ್ಯಾಕ್ಸ್ ಅಂಡ್ ಇಡಿ ಅವರು ರೈಡ್ ಮಾಡಿದ್ರು. ಇನ್ಫ್ಯಾಕ್ಟ್ the Quint ಅಲ್ಲಿ ಟಾಪ್ ತರ್ಟಿ ಡೋನರ್ಸ್ ಅನ್ನ ಅನಲೈಸ್ ಮಾಡಿದ್ರು. ಅವಾಗ ಗೊತ್ತಾಯ್ತು ಏಜೆನ್ಸಿ ಅವರು ಟಾಪ್ ತರ್ಟಿಯಲ್ಲಿ ಫೋರ್ಟೀನ್ ಕಂಪನಿಗಳ ಮೇಲೆ ರೈಡ್ ಅನ್ನ ಮಾಡಿದ್ರು. ಒಂದ ಈಗ ಕಂಪನಿಯವರು ಯಾವುದೇ ತಪ್ಪನ್ನ ಮಾಡಿರ್ಲಿಲ್ಲ, ಅವರು ತುಂಬಾನೇ ನಿಷ್ಠಾವಂತರಾಗಿದ್ರು. ಆದ್ರೆ ಇಂಥ ಕೇಸಲ್ಲಿ ಸರ್ಕಾರದವರು ಹೇಳಿದ್ರು, ನೀವು ನಿಷ್ಠಾವಂತರು ಆಗಿದ್ರೆ ಏನಂತೆ, ನಮಿಗಂತೂ ನಿಮ್ ದುಡ್ಡು ಬೇಕು, ಅದಕ್ಕೆ ನೀವು ಚಂದನ ಕೊಡ್ಬೇಕು. ಬೇಸಿಕಲಿ ಸರ್ಕಾರದವರು ಇಲ್ಲಿ ಎಕ್ಸ್ಟಾರ್ಷನ್ ಅನ್ನ ಮಾಡಿದ್ರು. ಇದೇ ಕಾರಣಕ್ಕೆ congress ನಾಯಕ rahul gandhi ಅವರು modi ಅವರನ್ನ ವಸೂಲಿ ಬಾಯಿ ಅಂತ ಕರೆದ್ರು. ಆಕ್ಚುಲಿ ಈ ಕಂಪನಿಯವರು ಇಲ್ಲಿ ಲೂಟಿ ಮಾಡಿರಬಹುದು, ಮನಿ ಲಾಂಡ್ರಿಂಗ್ ಮಾಡಿರಬಹುದು, ಹಗರಣವನ್ನ ಮಾಡಿರಬಹುದು. ಆದ್ರೆ ಸರ್ಕಾರದವರು ಹೇಳಿದ್ರು, ನೀವು ಮನಿ ಲಾಂಡ್ರಿಂಗ್ ಮಾಡ್ತಾ ಇದ್ದೀರಾ, ಜನರ ದುಡ್ಡನ್ನ ಲೂಟಿ ಮಾಡ್ತಾ ಇದ್ದೀರಾ, ಹಗರಣ ಮಾಡ್ತಾ ಇದ್ದೀರಾ, ಮಾಡಿ, ಪರವಾಗಿಲ್ಲ, ಲೂಟಿ ಮಾಡಿ, ಆದ್ರೆ ನಮ್ ಪಾರ್ಟಿಗೆ ಚಂದ ಕೊಡಿ.
ನೋಡಿ, ಇವಾಗ ಕೆಲವೊಂದಿಷ್ಟು ಜನ ಹೇಳ್ಬೋದು ಚಂದ ದಂದ ಅಂತ ಹೇಳಿ ಮಾಡ್ಲಿಂಗ್ ನಡೀತಾ ಇದೆ, ನಡೀಲಿ ಬಿಡಿ, ಅದರಿಂದ ನಮಗೇನಾಗಬೇಕು ಅಂತ. ನೋಡಿ, ಮೊದಲನೇ ಪ್ರಾಬ್ಲಮ್, ಸರ್ಕಾರದ ದುಡ್ಡು ಏನಿದೆಯೋ ಅದು ಜನರ ದುಡ್ಡು. ರೂಲ್ಸ್ ಅನ್ನ ಮಾಡಿದರೆ ಸರ್ಕಾರದವರು ಆ ಹಣನ ಹೇಗೆ ಸ್ಪೆಂಡ್ ಮಾಡಬೇಕು ಅಂತ. ಜನರಲ್ ಫೈನಾನ್ಷಿಯಲ್ ರೂಲ್ಸ್ ಅಲ್ಲಿ ಇಪ್ಪತ್ತೇಳು ಹೇಳುತ್ತೆ, ಯಾವುದೇ ಆಫೀಸರ್ ಜನರ ಹಣವನ್ನ ಖರ್ಚು ಮಾಡಬೇಕಾದ್ರೆ ಎಷ್ಟು ವಿವೇಕತೆಯಿಂದ ಖರ್ಚು ಮಾಡಬೇಕು ಅಂತಂದ್ರೆ ಅವನು ಅವನ ಸ್ವಂತ ಹಣವನ್ನ ಖರ್ಚು ಮಾಡುವಾಗ ಎಷ್ಟು ಬುದ್ಧಿ ಉಪಯೋಗಿಸ್ತಾನೋ ಹಾಗೆ. ಸರ್ಕಾರದವರು ಯಾವುದೇ ಪಬ್ಲಿಕ್ ಕಾಂಟ್ರಾಕ್ಟ್ ಅನ್ನ ಅವರಿಗೆ ಮನ್ಸಿಗೆ ಬಂದ ಹಾಗೆ ಯಾವುದೇ ಕಂಪನಿಗೆ ಕೊಡೋ ಹಾಗಿಲ್ಲ. ಟೆಂಡರ್ ನೋಟಿಸ್ ಕೊಡುವಾಗ ಬೇರೆ ಬೇರೆ ಎಲಿಜಿಬಿಲಿಟಿಯನ್ನ ನೋಡಬೇಕಾಗುತ್ತೆ. ಕಂಪನಿಯ ಮಿನಿಮಮ್ ಎಕ್ಸ್ಪೀರಿಯನ್ಸ್ ಎಷ್ಟಿದೆ, ಕಂಪನಿಯ ಪಾಸ್ಟ್ ಪರ್ಫಾರ್ಮೆನ್ಸ್ ಹೇಗಿದೆ, ಸರ್ಕಾರ ಕೊಡ್ತಾ ಇರುವ ಕೆಲಸವನ್ನ ಮಾಡೋದಕ್ಕೆ ಕಂಪನಿಯ ಟೆಕ್ನಿಕಲ್ ಕೆಪಾಬಿಲಿಟಿ ಎಷ್ಟಿದೆ, ಅದರ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ಹೇಗಿದೆ, ಆ ಕಂಪನಿಯ ಫೈನಾನ್ಷಿಯಲ್ ಪೊಸಿಷನ್ ಹೇಗಿದೆ, ಈ ಎಲ್ಲ ಕ್ವಾಲಿಟೀಸ್ ಗಳನ್ನ ನೋಡಿ ಕಂಪನಿಗೆ ಕಾಂಟ್ರಾಕ್ಟ್ ಅನ್ನ ಕೊಡಲಾಗುತ್ತೆ ಒಳ್ಳೆ ಕ್ವಾಲಿಟಿಯ ಕೆಲಸ ಮಾಡೋದಕ್ಕೆ. ಹಾಗೂ ಯಾರು ಸರಿಯಾದ ಬೆಲೆಗೆ ಕೆಲಸವನ್ನ ಮಾಡ್ಕೊಡ್ತಾ ಇದ್ದಾರೆ, ಅವ್ರು ಏನಾದ್ರೂ ಓವರ್ ಚಾರ್ಜ್ ಮಾಡ್ತಾ ಇರ್ಬೋದು, ಜನರ ಟ್ಯಾಕ್ಸ್ ದುಡ್ಡನ್ನ ಲೂಟಿ ಮಾಡ್ತಾ ಇರ್ಬೋದು. ನಿಮ್ಗೆಲ್ಲ ನೆನಪಿರ್ಬೋದು, ಉತ್ತರಾಖಂಡದಲ್ಲಿ ಒಂದು ಸುರಂಗ ಮಾರ್ಗ ಕೆಲಸ ನಡೆಯುವಾಗ ಇಪ್ಪತ್ತೈದು ಜನರು ಸುರಂಗದಲ್ಲಿ ಸಿಕ್ಕಾಕೊಂಡಿದ್ರು. ಆ ಸುರಂಗವನ್ನ ಮಾಡುವಂತಹ ಕಾಂಟ್ರಾಕ್ಟ್ ಅನ್ನ ಯಾರಿಗೆ ಕೊಟ್ಟಿದ್ರು ಅಂತ ಗೊತ್ತಾ ನಿಮಗೆ? ನವಯುಗ ಇಂಜಿನಿಯರಿಂಗ್ ಅನ್ನೋ ಕಂಪನಿಗೆ. ಮತ್ತೆ ಈ ಕಂಪನಿ ಎರಡ್ ಸಾವಿರದ ಇಪ್ಪತ್ತೆರಡರ ಒಳಗಡೆ ಐವತ್ತೈದು ಕೋಟಿಯ electoral bond ಅನ್ನ ಖರೀದಿ ಮಾಡಿತ್ತು. ನಿಮಗೆ ಇನ್ನೊಂದು ವಿಷಯನ ಹೇಳ್ತೀನಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಹಮದಾಬಾದಲ್ಲಿ ಒಂದು ಅಂಡರ್ ಕನ್ಸ್ಟ್ರಕ್ಷನ್ ಫ್ಲೈಓವರ್ ಕೆಳಗೆ ಬಿದ್ದಿತ್ತು. ಈ ಫ್ಲೈಓವರ್ ಅನ್ನ ಮಾಡ್ತಾ ಇದ್ದಿದ್ದು ರಂಜಿತ್ ಬಿಲ್ಡ್ ಆನ್ ಲಿಮಿಟೆಡ್ ಅನ್ನೋ ಕಂಪನಿಯವರು. ಸೇಮ್ ಕಂಪನಿಯವರನ್ನ ಇನ್ವಾಲ್ವ್ ಮಾಡಿರುವಂತಹ ಇದು ಮೂರನೇ ಇನ್ಸಿಡೆಂಟ್. ಎನ್ಕ್ವೈರಿ ಮಾಡಿದ್ಮೇಲೆ ಗೊತ್ತಾಯ್ತು ಈ ಕಂಪನಿಯವರು ಕಾಂಕ್ರೀಟ್ ಅಂಡ್ ಕನ್ಸ್ಟ್ರಕ್ಷನ್ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಿದ್ರು. ಆದ್ರೆ ಇನ್ನೊಂದು ವಿಷಯ ಗೊತ್ತಾ ನಿಮಗೆ, ಇದೇ ಕಂಪನಿಯವರಿಗೆ ಗುಜರಾತ್ ಅಲ್ಲಿ ಬೇರೆ ಬೇರೆ ಕಾಂಟ್ರಾಕ್ಟ್ ಗಳನ್ನ ಕೊಡಲಾಗಿತ್ತು. ವಡೋದರ, ರಾಜ್ಕೋಟ್, ಸೂರತ್, ಅಹಮದಾಬಾದಿನ ಗಾಂಧಿನಗರದ ಮೆಟ್ರೋ ಲೇಔಟ್ ಕಾಂಟ್ರಾಕ್ಟ್ ಕೂಡ ಇದಕ್ಕೆ ಕೊಟ್ಟಿದ್ರು. ಇದೇನೋ ದಂಧ, ಆದ್ರೆ ಚಂದ ಎಲ್ಲಿದೆ ಇಲ್ಲಿ? ಲೀಸ್ಟ್ ಪ್ರಕಾರ ಜನವರಿ ಹಾಗೂ ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಳಗಡೆ ಒಂಬತ್ತು ಕೋಟಿಯ electoral bond ಅನ್ನ ಇವರು ಖರೀದಿ ಮಾಡಿದ್ರು. ಇನ್ನೊಂದು ಎಕ್ಸಾಂಪಲ್ ಅನ್ನ ಕೇಳಿ. Pune base company B G Shirke company private limited ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ಈ ಕಂಪನಿ ನೂರ ಹದಿನೆಂಟು ಕೋಟಿ ಎಲೆಕ್ಟ್ರೋ ಬಾಂಡ್ ಅನ್ನ ಖರೀದಿ ಮಾಡಿತ್ತು. ಇದನ್ನ ಖರೀದಿಸಿದ್ದ ಒಂದು ತಿಂಗಳ ಹಿಂದೆ ಅಷ್ಟೇ ಈ ಕಂಪನಿ ಮೇಲೆ ಪೊಲೀಸರು ಎಫ್ಐಆರ್ ಹಾಕಿದ್ರು ಫಾರ್ ಡೆತ್ ಬೈ ನೆಗ್ಲಿಜೆನ್ಸ್. ಯಾಕಂದ್ರೆ ಈ ಕಂಪನಿಯ ಹೌಸಿಂಗ್ ಕನ್ಸ್ಟ್ರಕ್ಷನ್ ಸೈಟ್ ನಲ್ಲಿ ಒಂದು ಎಲಿವೇಟರ್ ಕ್ರಾಶ್ ಆಗಿ ನಾಲ್ಕು ಜನ ಸಾವನ್ನಪ್ಪಿದ್ರು. ಇದರ ಮೊದಲು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದೇ ತರ ಒಂದು ದುರಂತ ನಡೆದಿತ್ತು. ಈ ಕಂಪನಿ ಕನ್ಸ್ಟ್ರಕ್ಷನ್ ಸೈಟ್ ನಲ್ಲಿ ಟವರ್ ಕ್ರೇನ್ ಇಂದ ನಾಲ್ಕು ಜನ ಕೆಳಗಡೆ ಬಿದ್ದು ಸಾವನ್ನಪ್ಪಿದ್ರು. ಇದರಿಂದ ಗೊತ್ತಾಗುತ್ತೆ ಪೊಲಿಟಿಕಲ್ ಪಾರ್ಟಿ ಅವರಿಗೆ ಜೀವದ ಮೇಲೆ ಯಾವುದೇ ಬೆಲೆ ಇಲ್ಲ, ಅವ್ರು ಕೇವಲ ಚಂದ ವಸೂಲಿ ಮಾಡ್ಬೇಕಷ್ಟೇ.
ಅವ್ರು ಕಿರ್ಚಾಡ್ತಾರೆ ಅಂದ್ರೆ ಕಿರ್ಚಾಡೋದಕ್ ಬಿಡಿ, ಸ್ವಲ್ಪ ಹೊತ್ತು ಕಿರ್ಚಾಡ್ತಾರೆ, ಆಮೇಲೆ ಸುಮ್ನಾಗ್ತಾರೆ, ಆಮೇಲೆ ಬಿಟ್ಬಿಡ್ತಾರೆ.
ಈ ಮೆಗಾ ಇಂಜಿನಿಯರಿಂಗ್ ಕಂಪನಿಯನ್ನ ಒಂದ್ಸಲ ನೋಡಿ. ಇದು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂಬೈನೂರ ಅರವತ್ತಾರು ಕೋಟಿ ಬಾಂಡ್ ಅನ್ನ ಖರೀದಿ ಮಾಡಿದೆ. ಇಷ್ಟು ದೊಡ್ಡ ಚಂದ, ಆಲ್ಮೋಸ್ಟ್ ಒಂದು ಸಾವಿರ ಕೋಟಿ ಕಂಪನಿ ಪೊಲಿಟಿಕಲ್ ಪಾರ್ಟಿ ಅವರಿಗೆ ಏನಕ್ಕೆ ಡೊನೇಟ್ ಮಾಡುತ್ತೆ? ಇದರ ಜೊತೆಗೆ ಇನ್ನು ಮೂರು ಕಂಪನಿಗಳು ಸೇರ್ಕೊಂಡಿದ್ವು. Western U P power transmission company limited, S C P C power and heavy trans private limited. ಒಂದ್ ವೇಳೆ ನೀವು ಈ ಎಲ್ಲ electoral bonds ಅನ್ನ ಒಟ್ಟಿಗೆ ಸೇರಿಸಿದ್ರೆ ಸಾವಿರದ ಇನ್ನೂರು ಕೋಟಿಗಿಂತಲೂ ಜಾಸ್ತಿ ಆಗುತ್ತೆ. ಸರ್ಕಾರದವರಿಗೆ ಇದರಿಂದ ಏನ್ ಸಿಕ್ತು? ಜೂನ್ ಎರಡ್ ಸಾವಿರದ ಹತ್ತೊಂಬತ್ತು ತೆಲಂಗಾಣದ ಚೀಫ್ ಮಿನಿಸ್ಟರ್ ಚಂದ್ರಶೇಖರ್ ರಾವ್ ಅವರು ಕಲೇಶ್ವರಂ ಮಲ್ಟಿಪರ್ಪಸ್ ಇರಿಗೇಷನ್ ಪ್ರಾಜೆಕ್ಟ್ ಅನ್ನ ಇನಾಗ್ರೇಟ್ ಮಾಡಿದ್ರು.
ನೋಡಿ, ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಿಐಜಿ ಒಂದು ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿತ್ತು. ಅದರಲ್ಲಿ ಈ ಪ್ರಾಜೆಕ್ಟ್ಗೆ ಮೊದಲು ಅಂದಾಜು ಮಾಡಿದ್ದು estimated cost eighty one thousand crore rupees. ಆದ್ರೆ ಇವಾಗ one point forty seven lakh ಕ್ರೋರ್ಗಿಂತನೂ ಜಾಸ್ತಿ ಆಗ್ತಾ ಇತ್ತು. ಸಿಐಜಿ ಅವರು ಮತ್ತೊಂದು ರಿಪೋರ್ಟ್ ಅನ್ನ ಮಾಡಿದ್ರು. ಮೇಘಾ ಇಂಜಿನಿಯರಿಂಗ್ ಅವರಿಗೆ ಐದು ಸಾವಿರದ ನೂರ ಎಂಬತ್ತೆಂಟು ಕೋಟಿಯನ್ನ ಎಕ್ಸೆಸ್ ಪೇ ಮಾಡಿದ್ರು ಅಂತ ಹೇಳಿ ನಾಲ್ಕು ಪ್ಯಾಕೇಜ್ಗಳಿಗೆ. ಇದರಲ್ಲಿ pumps, motors, equipment supply, commission ಕೂಡ ಇನ್ವಾಲ್ವ್ ಆಗಿತ್ತು. ಸಿಐಜಿ ರಿಪೋರ್ಟ್ ಇದನ್ನ ಕೂಡ ಹೇಳಿತ್ತು, ಮೆಗಾ ಇಂಜಿನಿಯರ್ನ ಜೊತೆಗೆ ಇನ್ನು ಕಾಂಟ್ರಾಕ್ಟರ್ ಕೂಡ ಇದ್ರು. ಅಂದ್ರೆ ಎಲ್ ಅಂಡ್ ಟಿ, ನವಯುಗ ಎಲ್ಲರೂ ಸೇರ್ಕೊಂಡಿದ್ರು. ಎಲ್ಲರನ್ನ ಸೇರ್ಸಿದ್ರೆ ಈ ಎಲ್ಲ ಕಾಂಟ್ರಾಕ್ಟರ್ಸ್ಗಳಿಗೆ at least seven thousand five hundred crore rupees extended undue benefit ಸಿಕ್ಕಿತ್ತು. ರಿಪೋರ್ಟ್ ಅಲ್ಲಿ ಇದನ್ನ ಕೂಡ ಬರ್ದಿದ್ರು, ಕಂಪನಿಗಳಿಗೆ ಕೊಟ್ಟಿದ್ದಕ್ಕೆ ಸರ್ಕಾರದವರಿಗೆ ಜಾಸ್ತಿ ಲಾಭ ಸಿಕ್ಕಿತ್ತು ಅಂತ. ಅದಕ್ಕೆ ಅವರಿಗೆ ಇಪ್ಪತ್ತೈದು ಸಾವಿರ ಕೋಟಿಯ ಪ್ರಾಜೆಕ್ಟ್ಗಳು ಡೀಟೈಲ್ ಆರ್ಡರ್ ಬರುವ ಮೊದಲೇ ಸರ್ಕಾರದವರು ಈ ಪ್ರಾಜೆಕ್ಟ್ ಅನ್ನ ನೀಡಿದ್ರು. ಅಷ್ಟೇ ಅಲ್ಲದೆ ಇದೇ ಪ್ರಾಜೆಕ್ಟ್ ಅನ್ನ ಇಟ್ಕೊಂಡು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅವರು ರೆಡ್ ಫ್ಲಾಗ್ ಅನ್ನ ರೈಸ್ ಮಾಡಿದ್ರು. ಎನ್ ಜಿ ಟಿ ಅವರು ಹೇಳಿದ್ರು, ಪರಿಸರ ಇಲಾಖೆ ಅವರು ನೀಡಿದ ಆರ್ಡರ್ ಏನಿತ್ತೋ ಅದು ಇಲ್ಲಿಗಲ್ ಆಗಿತ್ತು. ಯಾಕಂದ್ರೆ ಇದೆಲ್ಲ ನಡೀತಾ ಇದ್ದಿದ್ದು ತೆಲಂಗಾಣದಲ್ಲಿ, ಅಲ್ಲಿ ಇದ್ದಿದ್ದು ಪಾರ್ಟಿ ಬಿ ಆರ್ ಎಸ್ ಅವರು. ಅದಕ್ಕೆ congress ಹಾಗೂ bjp ಅವರು ಹೇಳಿದ್ರು, ಈ ಬಾಹುಬಲಿ ಪ್ರಾಜೆಕ್ಟ್ ಒಂದು ಕರಪ್ಷನಿನ ಸ್ಕೂಲ್ ಆಗ್ಬಿಟ್ಟಿದೆ ಅಂತ. ಆದ್ರೆ ಇನ್ನೊಂದು ಟ್ವಿಸ್ಟ್ ಇದೆ, ಕೇಳಿಸ್ಕೊಳ್ಳಿ.
ಈ ಜೋಜಿಲಾ ಟನಲ್ಗೆ
ಇಲ್ಲಿ bjp ಯ ನಿತಿನ್ ಗಡ್ಕರಿ ಅವರು ಜೋಜಿಲಾ ಸುರಂಗದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದು ಶ್ರೀನಗರದಿಂದ ಲೇಗೆ ಕನೆಕ್ಟ್ ಆಗುತ್ತೆ.
ಅದಕ್ಕೆ ಮಂಜೂರಾತಿ ಕೊಟ್ಟಿದ್ದು ನಿಮ್ ಸರ್ಕಾರನೇ. ಈ ಟೆಂಡರ್ ಅಲ್ಲಿ ಯಾವ ಕಂಪ್ನಿ ಕಾಂಟ್ರಾಕ್ಟ್ ನ ಗೆದ್ದಿದೆ ಅಂದ್ರೆ ಐದು ಜನ ಟೆಂಡರ್ ಬಂದಿದ್ರು. ಅದರಲ್ಲಿ ಹೈದರಾಬಾದ್ ನ ಮೇಘಾ ಇಂಜಿನಿಯರಿಂಗ್ ಕಂಪ್ನಿ ಈ ಟೆಂಡರ್ ನ ತಗೊಂಡ್ರು.
ಬೇರೆ ಬೇರೆ ಕಂಪನಿಯವರು ಇದಕ್ಕೋಸ್ಕರ ಬಿಡ್ ಮಾಡಿದ್ರು. ಆದ್ರೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆದ್ರೆ ಒಂದು ಹೈದರಾಬಾದಿನ ಚಿಕ್ಕ ಕಂಪನಿಗೆ ನಾಲ್ಕು ಸಾವಿರದ ಐನೂರು ಕೋಟಿಗೆ ಈ ಕಾಂಟ್ರಾಕ್ಟ್ ಸಿಕ್ತು. ಅದು ಯಾವ company? Megha Engineering.
Time bound, result oriented and corruption free, corruption free, corruption free.
ಇನ್ನೊಂದು ಪ್ರಾಜೆಕ್ಟ್ ಅನ್ನ ನೋಡಿ, ಥಾನೆ ಬೋರಿವಾಲಿ ಟ್ವಿನ್ ಟನಲ್. ಮುಂಬೈಯ M M R D A ಅವರು ಈ ಸುರಂಗವನ್ನ ಮಾಡೋದಕ್ಕೆ ಟೆಂಡರ್ ಅನ್ನ ಮಾಡಿದ್ರು ಎರಡು ಪ್ಯಾಕೇಜ್ ಅಲ್ಲಿ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೇಘಾ ಇಂಜಿನಿಯರಿಂಗ್ ಅವರು ನೂರ ನಲವತ್ತು ಕೋಟಿಯ electoral bond ಅನ್ನ ಖರೀದಿ ಮಾಡಿದ್ರು. ಇದರ ಮುಂದಿನ ತಿಂಗಳು ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಅದೇ ಕಂಪನಿಗೆ ಹದಿನಾಲ್ಕು ಸಾವಿರದ ನಾನೂರು ಕೋಟಿಯ ಪ್ರಾಜೆಕ್ಟ್ ಈ ಕಂಪನಿಗೆ ಸಿಗುತ್ತೆ. ಇದೇ ಕಂಪನಿಯ ಮೇಲೆ ಅಕ್ಟೋಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇನ್ಕಮ್ ಟ್ಯಾಕ್ಸ್ ಅವರು ರೈಡ್ ಮಾಡಿದ್ರು. ನಂತರ ಲೀಸ್ಟ್ ಅಲ್ಲಿ ನಮಗೆ ಕಾಣಿಸೋದು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರ ಒಳಗಡೆ ಎಷ್ಟು electoral bond ಅನ್ನ ಇವರು ಎಷ್ಟು ಕೋಟಿ ರೂಪಾಯಿಗೆ ಖರೀದಿ ಮಾಡಿದ್ರು ಅಂತ. ಮತ್ತೆ ಇದೇ ಟೈಮ್ ಪೀರಿಯಡ್ ಅಲ್ಲಿ ಒಂದ್ರ ಮೇಲೆ ಒಂದು ಪ್ರಾಜೆಕ್ಟ್ ಅನ್ನ ಇವರಿಗೆ ಕೊಡ್ತಾನೆ ಹೋದ್ರು. ಕೇವಲ ತೆಲಂಗಾಣ ಸ್ಟೇಟ್ ಗೌರ್ಮೆಂಟ್ ಇಂದ ಮಾತ್ರವಲ್ಲ, ಜೊತೆಗೆ modi ಯ ಸೆಂಟ್ರಲ್ ಗೌರ್ಮೆಂಟ್ ಇಂದನೂ ಕೊಡ್ತಾ ಇದ್ರು. ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಈ ಕಂಪನಿಯ ಆರ್ಟಿಕಲ್ ಪ್ರಕಾರ ಒಂದು ಡಿಫೆನ್ಸ್ ಮಿನಿಸ್ಟ್ರಿಯ ಐನೂರು ಕೋಟಿಯ ಪ್ರಾಜೆಕ್ಟ್ ಅನ್ನ ಕೂಡ ಕೊಟ್ಟಿದ್ರಂತೆ. ನೋಡಿ ಸ್ನೇಹಿತರೆ, ಇಲ್ಲಿವರೆಗೂ ನಾನು ಏನ್ ಹೇಳಿದೀನೋ ಅದೆಲ್ಲ tip of the iceberg ಅಷ್ಟೇ. ಇದೇ ತರಹದ ಒಂದು ದೊಡ್ಡ ಕೇಸ್ ಕೂಡ ಇದೆ. ಅದು ಫ್ಯೂಚರ್ ಗೇಮಿಂಗ್ ಅನ್ನೋ ಕಂಪನಿದು. ಇದು ಒಂದು ಲಾಟ್ರಿ ಕಂಪನಿಯಾಗಿದೆ. ಇದರ ಮೇಲೆ ರೇಡ್ ಮಾಡಲು ಹೋಗುತ್ತಿದ್ದ ಸೆಂಟ್ರಲ್ ಏಜೆನ್ಸಿಗಳು ಫೈನಾನ್ಸ್ ಮಿನಿಸ್ಟರಿ ನಿರ್ಮಲಾ ಸೀತಾರಾಮನ್ ಅವರು ಫೋಟೋ ಸಮೇತ ಟ್ವೀಟ್ ಮಾಡ್ತಾ ಇದ್ರು. ಅವರು ಲಾಟ್ರಿ ಕಿಂಗಿನ ಮಗನನ್ನ ಭೇಟಿ ಮಾಡ್ತಾ ಇದ್ರು. ಇದ್ರ ಜೊತೆ ಬೀಫ್ ಎಕ್ಸ್ಪೋರ್ಟ್ ಕಂಪನಿಗಳ ಕೂಡ ಹಗರಣ ಇದೆ. ಅವರು ಎಲೆಕ್ಟ್ರೋ ಬಾಂಡ್ ಅನ್ನ ಖರೀದಿ ಮಾಡಿ ಪಾರ್ಟಿ ಅವರಿಗೆ ಚಂದ ಕೊಟ್ಟಿದ್ರು. ಈ ರೀತಿಯ ಕೇಸನ್ನ ತುಂಬಾ ಜನರ ಕಣ್ಣನ್ನ ತೆರಿಬೇಕಾಗಿದೆ, ಯಾಕಂದ್ರೆ ಧರ್ಮದ ಹೆಸರಲ್ಲಿ ಈ ಪಾರ್ಟಿಗೆ ವೋಟ್ ಹಾಕ್ತಾ ಇದ್ದೀರಾ ನೀವು. ನಂತರ ಕೇಸ್ ಇರುವುದು ಮೈನಿಂಗ್ ಕಂಪನಿಗಳದ್ದು. Vedanta, E M I L, G H C L, M S P L ಇವರ ಮೇಲೆ ಎನ್ವೈರ್ಮೆಂಟಲ್ ರೂಲ್ಸ್ ಅನ್ನ ಬ್ರೇಕ್ ಮಾಡಿರೋದಕ್ಕೆ ಕೇಸ್ ಇದೆ. ಒಂದು ಕೇಸ್ ಇದೆ ಕ್ವಿಕ್ ಸಪ್ಲೈ ಚೈನ್ ಇನ್ ಮೇಲೆ. ಈ ಕಂಪನಿಯ ಡೈರೆಕ್ಟರ್ ಬಂದು ಮುಖೇಶ್ ಅಂಬಾನಿಯ ಒಡೆತನದ ರಿಲಯನ್ಸ್ ಕಂಪನಿಯವರದ್ದು. ಲೀಸ್ಟ್ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ಈ ಕಂಪನಿ ತನ್ನ ಪ್ರಾಜೆಕ್ಟ್ಗಿಂತ electoral bond ಅನ್ನೇ ಖರೀದಿ ಮಾಡಿದೆ ಅಂತ. ಈ ಕಂಪನಿ ಎಷ್ಟು ಪ್ರಾಫಿಟ್ ಅನ್ನ ಮಾಡ್ತಾ ಇತ್ತೋ ಅದಕ್ಕಿಂತ ಜಾಸ್ತಿ ಚಂದವನ್ನ ಪೊಲಿಟಿಕಲ್ ಪಾರ್ಟಿ ಅವರಿಗೆ ಕೊಟ್ಟಿದೆ. ಸದ್ಯಕ್ಕೆ ನನಗೆ ಅನಿಸ್ತಾ ಇದೆ ಈ ವಿಡಿಯೋ ತುಂಬಾನೇ ಜಾಸ್ತಿ ಆಯ್ತು. ಸೊ ಇದ್ರ ಬಗ್ಗೆ ಎಲ್ಲದನ್ನ ನಾವು ಮುಂದಿನ ವಿಡಿಯೋದಲ್ಲಿ ಮಾತಾಡೋಣ. ನಾನು ಈ ಹಗರಣದ ಬಗ್ಗೆ ಇನ್ನಷ್ಟು ವಿಡಿಯೋಗಳನ್ನ ಮಾಡಿ ನಿಮಗೆ ತೋರಿಸಬೇಕು ಅಂತಂದ್ರೆ ನೀವು ಕಾಮೆಂಟ್ ಅಲ್ಲಿ ನನಗೆ ತಿಳಿಸಬಹುದು. ಹೋಗಕ್ಕೂ ಮುಂಚೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಹೋಳಿಯ ಸಮಯ, ಎಲ್ಲರಿಗೂ ಹ್ಯಾಪಿ ಹೋಳಿ. ಹೋಳಿಯ ಪ್ರಯುಕ್ತ ನಿಮಗೆಲ್ಲರಿಗೂ ಒಂದು ದೊಡ್ಡ ಆಫರ್ ಇದೆ. Dhruv Rathee ಅಕಾಡೆಮಿಯಲ್ಲಿ ಎರಡು ಕೋರ್ಸ್ಗಳಿದ್ದಾವೆ, Chat G P T course and time management. ಈ ಎರಡರ ಮೇಲೆ ಫಿಫ್ಟಿ ಪರ್ಸೆಂಟ್ ಆಫ್ ಇದೆ. ಕೂಪನ್ ಕೋಡ್ ಅನ್ನ ಯೂಸ್ ಮಾಡಿ Holi fifty, H O L I fifty. ಸ್ನೇಹಿತರೆ, ಇಲ್ಲಿವರೆಗೂ ಯಾರು ಈ ಕೋರ್ಸನ್ನ ಮಾಡಿಲ್ವೋ ಅವರಿಗೆ ಒಂದು ಒಳ್ಳೆಯ ಅವಕಾಶವಿದೆ. ಈ ಆಫರ್ ಇರೋದು ಕೇವಲ ಮಾರ್ಚ್ ತರ್ಟಿ ಫಸ್ಟ್ ವರೆಗೂ ಮಾತ್ರ. ಸೊ ದಯವಿಟ್ಟು ಹೋಗಿ ಚೆಕ್ಔಟ್ ಮಾಡಿ. ಎರಡು ಕೋರ್ಸಸ್ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಚಾಟ್ ಜಿಪಿಟಿ ಕೋರ್ಸ್ ಹಿಂದಿಯಲ್ಲಿದೆ with English subtitle, but time management ಮಾತ್ರ ಇಂಗ್ಲಿಷ್ ಅಲ್ಲಿದೆ. ವೆಬ್ಸೈಟ್ ನ ಲಿಂಕ್ ನಿಮಗೆ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ, ಅಥವಾ ನೀವು ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಬಹುದು. And chat G P T and artificial ಇಂಟೆಲಿಜೆನ್ಸಿನ ಬಗ್ಗೆ ನಿಮಗೆ ಇನ್ನೂ ಗೊತ್ತಿಲ್ಲ ಅಂತಂದ್ರೆ ದಯವಿಟ್ಟು ನೀವು ಈ ವಿಡಿಯೋವನ್ನ ನೀವು ನೋಡಲೇಬೇಕು. ಇಲ್ಲಿ ಕ್ಲಿಕ್ ಮಾಡಿ. ನಿಮಗೆಲ್ಲರಿಗೂ ಧನ್ಯವಾದ.